Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದೀಪಾವಳಿ ಹಬ್ಬಕ್ಕೆ ಅಂತ ಕ್ಲೀನಿಂಗ್ ಎಲ್ಲ ಮಾಡಿ ಹಾಸನಾಂಬ ದರ್ಶನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹಾಸನ್ಗೆ ಹೋಗ್ತಾ ಇದ್ದೀನಿ. ಅದು ಒಬ್ಬಳೇ ಟ್ರೈನಲ್ಲಿ. ಆ್ಯಕ್ಚುಲಿ ಫ್ಯಾಮಿಲಿ ಎಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ತುಂಬಾ ರಶ್ ಇರೋದ್ರಿಂದ ಬೇಡ ಅಂತ ನನ್ನ ಹಸ್ಬೆಂಡು, ನಮ್ಮ ಅತ್ತೆ ಎಲ್ಲ ನಾವು ನೋಡ್ಕೊತೀವಿ ಮಕ್ಕಳನ್ನ, ನೀನು ಹೋಗ್ಬಿಟ್ಟು ಬಾ ಅಂತ ಹೇಳಿದರು. ನನಗೇನಂದರೆ ಚಿಕ್ಕ ವಯಸ್ಸಿಂದನೂ ಆ ತಾಯಿ ದರ್ಶನನ ಮಾಡ್ತಾ ಬಂದಿದ್ದೀನಿ. ಒಂದು ವರ್ಷವೂ ಮಿಸ್ಸೇ ಮಾಡಿಕೊಂಡೇ ಇಲ್ಲ. ಕರೋನಾ ಟೈಮಲ್ಲಿ ಬಿಟ್ಬಿಟ್ರೆ ದರ್ಶನ ಮಾಡೋದನ್ನ ಪ್ರತಿ ವರ್ಷ ಹೋಗ್ತಾನೇ ಇದ್ದೀನಿ. ಯಾಕೆಂದರೆ ಚಿಕ್ಕ ವಯಸ್ಸಿಂದ ಹಾಸನಾಂಬ ತಾಯಿ ದರ್ಶನ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿ ಮನೆ ಕೂಡ ಹಾಸನೇ. ಫಸ್ಟೆಲ್ಲ ನಾವು ದೀಪಾವಳಿ ಹಬ್ಬಕ್ಕೆ ಹಾಸನದಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಅವಾಗಂತೂ ದರ್ಶನ ಅಂತೂ ತುಂಬಾ ಚೆನ್ನಾಗಿ ಆಗ್ತಾಯಿತ್ತು. ಯಾಕೆಂದರೆ ಅಷ್ಟು ಜನ ಎಲ್ಲ ಬರ್ತಾನೆ ಇರ್ತಿಲ್ಲ. ಇವಾಗಂತೂ ಸೋಷಿಯಲ್ ಮೀಡಿಯಾಯಿಂದ ತುಂಬಾ ಜನ ಬರ್ತಾ ಇದ್ದಾರೆ ಆ ತಾಯಿ ದರ್ಶನಕ್ಕೆ. ಅವಾಗಂತೂ ತುಂಬ ಚೆನ್ನಾಗಿ ದರ್ಶನ ಆಗೋದು. ಇವಾಗಂತೂ ದರ್ಶನ ಆಗೋಕ್ಕೆ ಎಷ್ಟು ಅವರ್ಸ್ ನಾವು ವೇಟ್ ಮಾಡಬೇಕಾಗತ್ತೆ ಅಂತ ಗೊತ್ತೇ ಇಲ್ಲ.
ಫೈನಲಿ ಹಾಸನ್ ರೀಚ್ ಆದ್ವಿ. ಟ್ರೈನ್ ಅಂತೂ ತುಂಬಾನೇ ರಶ್ ಇತ್ತು. ಸೊ ಇವಾಗ ಆಂಟಿ ಮನೆಗೆ ಬಂದಿದ್ದೀವಿ. ಸೊ ಊಟ ಮಾಡಿಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ನದಿಯಾ, ದರ್ಶನಕ್ಕೆ ಹೋಗೋಣ? ಮಾಮಿಗೆ ಹೋಗೋಣ, ಬರ್ತೀಯಾ?
ಟ್ರೈನು ಕೂಡ ಅಷ್ಟೇ ತುಂಬಾ ರಶ್ ಇತ್ತು. ಟ್ರೈನ್ ಇಳ್ದಿದ ತಕ್ಷಣವೇ ಆಟೋದಲ್ಲಿ ಆಂಟಿ ಮನೆಗೆ ಹೋದೆ. ರೋಡಲ್ಲಿ ಹೋಗಬೇಕಾದ್ರೆ ಲೈಟ್ಸ್ ಅರೇಂಜ್ಮೆಂಟ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫುಲ್ ರೋಡ್ ತುಂಬ ಲೈಟ್ಸ್ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಹೋಗೋ ತನಕನೂ ತುಂಬಾ ಖುಷಿ ಆಯಿತು ನೋಡಿದ ತಕ್ಷಣ ಆ ಲೈಟ್ಸ್ನೆಲ್ಲಾನು. ಸೊ ಆಂಟಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಂಟಿ ದೋಸೆನ ಮಾಡಿದರು. ನನಗೆ ರಾತ್ರಿ ಹೊತ್ತು ಅನ್ನ ಸಾಂಬಾರು ತಿನ್ನೋದು ಸ್ವಲ್ಪ ಇಷ್ಟ ಕಮ್ಮಿನೇ, ಅದಕ್ಕೆ ನಮ್ಮ ಆಂಟಿ ದೋಸೆನೇ ಹಾಕ್ಕೊಟ್ರು ನನಗೆ.
ಸೊ ಊಟ ಎಲ್ಲ ಆಯಿತು, ಇವಾಗ ರೆಡಿನೂ ಆಯಿತು. ಇವಾಗ ಹೊರಟಿದ್ದೀವಿ. ಟೈಮ್ ಬಂದ್ಬಿಟ್ಟು 10 o'clock. 1000 rupees ಟಿಕೆಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಅದು ಎಷ್ಟು ರಶ್ ಇದೆಯೋ ಗೊತ್ತಿಲ್ಲ, ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಮ್ಮ ಆಂಟಿ ಮಗಳು ಸತ ಬಂದಿದ್ದಾಳೆ, ಅವಳು ರೆಡಿ, ನಾನು ರೆಡಿ. ಹೋಗೋಣ ನದಿಯಾ? ಹಾಂ, ನಡಿ ಹೋಗೋಣ.
ಸೊ ನಮ್ಮ ಆಂಟಿ ಮಗಳು ಕೂಡ ಶಿವಮೊಗ್ಗದಿಂದ ಬಂದಿದ್ಲು ದರ್ಶನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಇಬ್ಬರು ಸತ ಊಟ ಎಲ್ಲ ಮಾಡಿಕೊಂಡು ಎಷ್ಟು ಅವರ್ಸ್ ಆಗುತ್ತೋ ಗೊತ್ತಿಲ್ಲ, ಅದಕ್ಕೆ ಊಟ ಮಾಡಿಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಹೊರಟ್ವಿ ದೇವಸ್ಥಾನಕ್ಕೆ. ಸೊ ಅಲ್ಲಂತೂ ಫುಲ್ ಜಾತ್ರೆ ಥರ ಎಷ್ಟು ಚೆನ್ನಾಗಿತ್ತು, ಎಷ್ಟು ಅಂಗಡಿಗಳನ್ನೆಲ್ಲ ಇಟ್ಟಿದ್ರು, ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೆ ಎಷ್ಟು ಚೆನ್ನಾಗಿತ್ತು ನೋಡೋಕ್ಕಂತೂ. ಅಂದ್ಕೊತಾ ಇದ್ದೆ ನನ್ನ ಮಕ್ಕಳನ್ನ ಕರ್ಕೊಂಬರ್ಬೇಕಿತ್ತು, ಇದೆಲ್ಲ ನೋಡೋರು, ಖುಷಿ ಪಡೋರು, ಆಟ ಆಡೋರು ಅಂತ. ಬಟ್ ಜಾಸ್ತಿನೇ ರಶ್ ಇತ್ತು ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಬರಲಿಲ್ಲ. ಸೊ ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ ಟಿಕೆಟ್ ಕೌಂಟ್ರ್ ಹತ್ರ. ಸೊ ನಾವು ಫೈನಲಿ 1000 ರುಪೀಸ್ ಟಿಕೆಟ್ ಕೌಂಟ್ರ್ ಹತ್ರ ಬಂದು ಟಿಕೆಟ್ನ ತೊಗೊಂಡ್ವಿ. ತುಂಬ ಏನು ರಶ್ ಏನಿತ್ತಿಲ್ಲ. ಕ್ಯೂ ಅಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ ಫುಲ್ ಖಾಲಿ ಖಾಲಿ ಇತ್ತು ರಶ್ಶು. ಆಮೇಲೆ ಲೇಟ್ರ್ ಆನ್ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಜಾಸ್ತಿನೇ ರಶ್ ಇತ್ತು.
ಖಾಲಿ ಇದೆ ಅಲ್ವಾ? ಅದು ಖಾಲಿ ಇದೆ, ಅಲ್ಲಿ ಎಲ್ಲ ಒಟ್ಟಿಗೆ ಹಾಕ್ತೀವಿ ಬಾ.
ಮಾಡ್ತಿದ್ದೇವೆ. ಅಮ್ಮ, ಕೈ ಇಟ್ಕೊ ಅಮ್ಮ.
ಸ್ವಲ್ಪ ದೂರ ಹೋದ್ಮೇಲೆ ಗೊತ್ತಾಯಿತು 1000 ರೂಪಾಯಿ ಟಿಕೆಟು ಕೂಡ ರಶ್ ಇದೆ ಅಂತ. ನಾವು ಕೂಡ ಆಲ್ಮೋಸ್ಟ್ 1 ಅವರ್ ವೇಟ್ ಮಾಡಿದ್ವಿ ತಾಯಿ ದರ್ಶನ ಪಡೆಯೋಕ್ಕೆ. ನಾವು ರಾತ್ರಿ 10 ಗಂಟೆಗೆ ಲೈನಲ್ಲಿ ಹೋಗಿ ನಿಂತಿದ್ದು, 11, 11:15 ಆಯಿತು ದರ್ಶನ ಮಾಡೋಕ್ಕೆ. ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಮನಸ್ಸಿಗೆ ಕೂಡ ಸಮಾಧಾನ ಆಯಿತು ತಾಯಿ ದರ್ಶನ ಆಯಿತು ಅಂತ. ಫ್ಲವರ್ ಅರೇಂಜ್ಮೆಂಟ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಬನ್ನಿ ಬನ್ನಿ ಅಮ್ಮ, ಮುಂದೆ ಬನ್ನಿ ಒಂದ್ ಸ್ವಲ್ಪ. ಬೈರೇಗೌಡ್ರು ಅಲ್ಲೇ ಇದಾರಲ್ಲ. ಒಂದು ಹಾಫ್ ಆನ್ ಅವರಲ್ಲಿ ಇಲ್ಲಿ ತನಕ ಬಂದಿದ್ದೀವಿ. ಇನ್ನೊಂದು ಹಾಫ್ ಆನ್ ಅವರಲ್ಲಿ 1000 ರುಪೀಸ್ ಟಿಕೆಟ್ ತಗೊಂಡಿರೋದು ಅಂತ. ಹಾ, ಇನ್ನು ಹಾಫ್ ಆನ್ ಅವರಲ್ಲಿ ದರ್ಶನ ಆಗುತ್ತೆ ಅಲ್ವಾ? ಆಗ್ಬೋದು.
ಇಲ್ಲ ಪ್ರಿಯಾ, ಅಲ್ಲಿವರೆಗೂ ಲೈನ್ ಇದೆ ಅಂತ.
ಕಾಲು ಮಾತ್ರ ಹೆಜ್ಜೆ ಹಾಕ್ತಾ ಇರಿ, ದರ್ಶನ ಆಗೋದಿಲ್ಲ. ನಿಮಗೂ ಚೆವಿ ಮೇಲೆ ಇರ್ಲಿ, ಕಾಲು ಮಾತ್ರ ಹೆಜ್ಜೆ ಹಾಕ್ತಾ ಇರಿ. ಪ್ಲಾಟ್ಫಾರ್ಮ್ ಡೌನ್ ಆಗೋವಾಗಲೂ ನಿಮ್ಗೆ ದರ್ಶನ ಆಗುತ್ತೆ. ಎಕ್ಸಿಟ್ ಡೋರ್ಸ್ ಇದೆ.
ಡೋರ್ ತನಕ ವಿಡಿಯೋನ ಶೂಟ್ ಮಾಡಿದ್ದೀನಿ. ಆಮೇಲೆ ಶೂಟ್ ಏನು ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ತಾಯಿ ದರ್ಶನ ಪಡಿಬೇಕು. ಮತ್ತು ಇವಾಗ ಮಿಸ್ ಆಯಿತು ಅಂದರೆ ಮತ್ತೆ ಮುಂದಿನ ವರ್ಷನೇ ತಾಯಿ ದರ್ಶನ ಮಾಡಬೇಕಾಗತ್ತೆ ಅಂತ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಸೊ ಅಲ್ಲೂ ಕೂಡ ಅಷ್ಟೇ ಫ್ಲವರ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಓಮು, ದೀಪದ ಥರ. ಅಲ್ಲೂ ಎಲ್ಲ ಕಡೆನೂ ನಾವು ಸತ ಫೋಟೋಸ್ ಎಲ್ಲ ತಗೊಂಡ್ವಿ. ಅಲ್ಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಪೊಲೀಸ್ ಅವ್ರು ಬಿಡ್ತಾನೆ ಇದ್ದಿಲ್ಲ ಫೋಟೋಸ್ ಎಲ್ಲ ತಗೊಳಕ್ಕೆ. ಸೊ ಫೈನಲಿ ತಗೊಂಡು ಅಲ್ಲಿ ಲಡ್ಡು ಪ್ರಸಾದ 1000 ರೂಪಾಯಿ ಟಿಕೆಟ್ಗೆ ಕೊಡ್ತಾಯಿದ್ರು. ಅದನ್ನು ಕಲೆಕ್ಟ್ ಮಾಡಿ ಪ್ರಸಾದದ ಕೌಂಟರ್ ಎಲ್ಲ ಭಕ್ತಾದಿಗಳಿಗೂ ಕೊಡ್ತಾಯಿದ್ರು. ಸೊ ನಾವು ಸತ ಪ್ರಸಾದನ ತಗೊಂಡ್ವಿ. ಪೊಂಗಲ್ ಸಿಕ್ತು ನಮಗೆ, ತುಂಬಾ ಚೆನ್ನಾಗಿತ್ತು ಪೊಂಗಲ್ಲು, ಬಿಸಿ ಪೊಂಗಲ್ ಇತ್ತು.
ಅಲ್ಲಿ ದರ್ಶನ ಆಗಿ ಪ್ರಸಾದ ಎಲ್ಲ ತಿನ್ಕೊಂಡು ಈಗ ಮನೆಗೆ ಬಂದ್ವಿ. ನಾವು ಹೊರಟಿದ್ದು 10 ಗಂಟೆಗೆ, ಈಗ ಟೈಮ್ ಬಂದ್ಬಿಟ್ಟು 11:30, 1.5 ಗಂಟೆಯಲ್ಲಿ ಪ್ರಸಾದ ತಿನ್ಕೊಂಡು.
11:30. ಅದು ಸಾರ್ವಜನಿಕ ದರ್ಶನ 6 ಗಂಟೆಗೆ ಬಂದವರು 9:30ಗೆ ದರ್ಶನ ಕೊಟ್ಟಿದ್ದಾರೆ ಅಮ್ಮ ಭದ್ರಾವತಿಯವರಂತವ್ರು.
6 ಗಂಟೆಗೆ, 10 ಗಂಟೆ, 11 ಗಂಟೆ ಆಗುತ್ತೆ ಅವರು ಹೋಗೋಷ್ಟಿಗೆ, 11 12 ಗಂಟೆ ಆಗುತ್ತೆ.
ಈಗ
ಸೊ ನಮಗೂ ಸತ ಟ್ರಾವೆಲ್ ಮಾಡಿ ಟಯರ್ಡ್ ಆಗಿತ್ತು. ನಾನು ಬೆಂಗಳೂರಿಂದ, ಅವಳು ಶಿವಮೊಗ್ಗದಿಂದ ಬಂದಿದ್ದು. ಮಲ್ಕೊಂಡೇ ಬಿಟ್ವಿ ಹೋಗಿದ ತಕ್ಷಣವೇ.
ಚೆನ್ನಾಗಿದೆ ಕೇಸರಿ ಬಾತು.
ತಿಂಡಿ ಎಲ್ಲ ತಿನ್ಕೊಂಡು ನಾವು ಸತ ರೆಡಿಯಾಗಿ ನಮ್ಮ ಅಂಕಲ್ ಮಗಳದ್ದು ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ಅವರು ಶ್ರೀಶಾ ಇಂಡಿಯಾ ಅವ್ರದ್ದು ಫ್ರಾಂಚೈಸಿ ತೊಗೊಂಡು ಹಾಸನದಲ್ಲಿ ಓಪನ್ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ 1.5 ಮಂತ್ ಆಯಿತು ಓಪನ್ ಆಗಿ. ಓಪನಿಂಗಿಗೆ ಕರೆದಿದ್ಲು, ಬಟ್ ನಾವು ಹೋಗೋಕ್ಕೆ ಆಗೇ ಇತ್ತಿಲ್ಲ. ಸೊ ಅವಳಿಗೂ ಹೇಳಿದ್ದೆ, ಹಾಸನಾಂಬ ದರ್ಶನಕ್ಕೆ ಬರ್ತೀನಲ್ಲ ಆವಾಗ ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ಸಡನ್ನಾಗಿ ವಿಸಿಟ್ ಮಾಡಿದ್ವಿ. ಅವಳಿಗೂ ಸತ ಫುಲ್ ಖುಷಿ ಆಯಿತು ನಾವು ಬಂದಿದ್ದು.
ನಮ್ಮ ಅಂಕಲ್ ಮಗಳು ಹಾಸನದಲ್ಲಿ ಶ್ರೀಶಾ ಇಂಡಿಯಾ ಅಂತ ಓಪನ್ ಮಾಡಿದ್ದಾಳೆ ರೆಸ್ಟೋರೆಂಟ್.
Near Malnad college, opposite Malnad college.
ಅಲ್ಲಿ ಆಪೋಸಿಟ್ ಅಲ್ಲ, ಪಕ್ಕ.
ಪಕ್ಕನೇ.
ಕೆನರಾ ಬ್ಯಾಂಕ್.
ಕೆನರಾ ಬ್ಯಾಂಕ್ ಪಕ್ಕ. ಸೊ ಎಲ್ಲರೂ ಬನ್ನಿ, ಫ್ರೆಶ್ ಆಗಿ ಎಲ್ಲ ಮಾಡ್ಕೊಡ್ತಾರೆ. ಓಪನಿಂಗ್ ಕರೆದಿದ್ಲು, ನಾನ್ ಬರಕ್ ಆಗಿತ್ತಿಲ್ಲ. ಸೊ ಇವಾಗ ಹಾಸನಾಂಬ ದೇವಸ್ಥಾನಕ್ಕೆ ಬಂದಿದ್ನಲ್ಲ, ಅವಾಗ ಒಂದ್ ವಿಸಿಟ್ ಹಾಕೋಣ ಅಂತ ಬಂದಿದ್ದೀನಿ ಇವಾಗ.
ಆರ್ಡರ್ ಕೂಡ ಮಾಡಿದೀವಿ ಅಂತ ಹೇಳು.
ಆರ್ಡರ್ ಮಾಡಿದೀವಿ ಫ್ರೆಂಚ್ ಫ್ರೈಸ್. ಅದೇ ಹೇಳ್ತಾ ಇದ್ದೀನಿ ಕೂಡ, ನೀನ್ ಏನ್ ಮಾಡ್ಕೊಡ್ತೀಯ ಅದನ್ನ ಮಾಡ್ಕೊಡು, ನಾವ್ ತಿಂತೀವಿ ಅಂತ ಅಂದ್ಬಿಟ್ಟು.
ನಮ್ಮ ಕೆಫೆಲಿ ಸ್ಪೆಷಲ್ ಅಂದ್ರೆ DBC.
ಏನೇನ್ ಸಿಗುತ್ತೆ ಹೇಳಪ್ಪ? DBC.
DBC ಮತ್ತೆ ತ್ರಿವೇಣಿ ಡೆಸರ್ಟ್ ಎಲ್ಲ ರೀಸನಬಲ್ ರೇಟಲ್ಲಿ ಕೊಡ್ತಾ ಇದೀವಿ.
ಓ, ಓಕೆ ಓಕೆ.
ಹಾಸನಿಗೆ ಬಂದವರೆಲ್ಲ ಒಂದ್ಸರಿ
ಹಾಸನಿಗೆ ಬಂದವರೆಲ್ಲ ಒಂದ್ಸತಿ ಶ್ರೀಶಾ ಇಂಡಿಯಾಗೆ ವಿಸಿಟ್ ಮಾಡಿ, ಓಕೆನಾ? ಕಾರ್ನ್ ಪಕೋಡ.
ಏ, ಮಾಡಿದ್ಮೇಲೆ ಹಾಕಿಲೆ.
ಮಾಡು ಮಾಡು.
ಮಾಡೋ ರೀತಿ ನೋಡ್ಕೊಂಡು ಆಮೇಲೆ ಯಾರ ಕೆಫೆ ಓಪನ್ ಮಾಡೋದು ನಾನೇ ಮಾಡ್ಲ.
ಟೇಸ್ಟ್ ಮಾಡು. ತಾ.
ಹೆಂಗಿದೆ ಅಂತ ಹೇಳ್ಬೇಕು, ಕಮೆಂಟ್ ಮಾಡ್ಬೇಕು.
ಚೆನ್ನಾಗಿದ್ಯಾ? ನಿಮ್ಮ ಮಮ್ಮಿ ಕೊಡು. ಅವಳಿಗೇನೋ ಕಾಫಿ ಅಂತೆ, ನನಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್.
ಕಾಫಿ ತುಂಬಾ ಚೆನ್ನಾಗಿದೆ ಪುಟ್ಟ, ಕ್ರಿಸ್ಪಿಯಾಗಿ ಚೆನ್ನಾಗಿದೆ, ಕ್ರಿಸ್ಪಿ ಇದೆ.
ಚೆನ್ನಾಗಿದ್ಯಾ?
ನೆಕ್ಸ್ಟ್ ಸತಿ ಹಾಸನ್ ಬಂದಾಗ ಬರಬೇಕು.
ಖಂಡಿತ. ಯಾಕೆ ಅಂತಂದ್ರೆ ಕೆಲವು ಕಡೆ ಇದನ್ನು ಟೇಸ್ಟ್ ಮಾಡಿದ್ದೀನಲ್ಲ, ಒಳಗಡೆ ಮೆತ್ತ ಮೆತ್ತಗೆ ಇರುತ್ತೆ, ಕ್ರಿಸ್ಪಿ ಇರಲ್ಲ. ಚೆನ್ನಾಗಿದೆ.
ನಾನೊಂದು ಟೇಸ್ಟ್ ಮಾಡ್ತೀನಿ ತಗೋ.
ಚೆನ್ನಾಗಿ ಮಾಡಿದ್ರು.
ನಮ್ಮ ಅಂಗಡಿಲಿ ಎಲ್ಲ ಐಟಮ್ಸು ಚೆನ್ನಾಗಿರುತ್ತೆ ಮೇಡಮ್, ಎಲ್ಲ ಟೇಸ್ಟ್ ಮಾಡಿ.
ಸಖತ್ತಾಗಿದೆ ಪುಟ್ಟೆ. ಒಂದ್ಸತಿ ವಿಸಿಟ್ ಮಾಡಲೇಬೇಕು ಶ್ರೀಶಾ ಇಂಡಿಯಾಗೆ, ಇಂಡಿಯಾ ಹಾಸನ್ ಬಂದಾಗ.
ಹೇಳು ಎಲ್ಲಿ ಲೊಕೇಶನ್ ಆಗಿದೆ ಅಂತ, ಎಲ್ಲಿ ಪ್ಲೇಸ್ ಹೇಳ್ಬಿಡು ಇನ್ನು.
ಹೇಳಿದ್ನಲ್ಲ, ಮಲ್ನಾಡ್ ಕಾಲೇಜು ಪಕ್ಕ, ಕೆನರಾ ಬ್ಯಾಂಕ್ ಪಕ್ಕ.
ಪ್ರತಿಯೊಂದು ಫೋಟೋ ಎಲ್ಲದನ್ನು ಫೋಟೋ ತಕೊಂಡು ಎಡಿಟ್ ಮಾಡೋದು.
ಕಾರ್ನ್ ಪಕೋಡ, ಬಿಸಿ ಬಿಸಿ ಪಕೋಡ.
ಆಗ್ತಾನೆ ಮಾಡ್ತಾರೆ ಅಂತ ಹೇಳು, ಅವಾಗ್ಲೇ ಮಾಡ್ಕೊಡ್ತಾರೆ ಅಂತ.
ನೋಡಿ
ಹಾಗೆ ಮಾಡ್ಕೊಡ್ತಾರೆ
ಎರಡು ಜನ ಕೆಲಸದವ್ರೆ, ಅವರೇ ಓನರು, ಅವರೇ ಹೆಲ್ಪರು, ಅವರೇ.
ಅವರೇ, ಬಿಸಿ ಬಿಸಿಯಾಗಿ ಆಗ ಮಾಡ್ಕೊಡ್ತಾರೆ ಫ್ರೆಶ್ ಆಗಿ. ಸಕ್ಕತ್ತಾಗಿದೆ.
ಯಾವುದನ್ನು ನಾವು ಮಾಡಿಡಲ್ಲ ನಮ್ಮ ಕೆಫೆಲಿ, ಎಲ್ಲ ಫ್ರೆಶ್. ಚೆನ್ನಾಗಿದ್ಯಾ
ಚೆನ್ನಾಗಿ.
ಪ್ರಿಯಾ? ಟೇಸ್ಟ್ ಮಾಡು.
ಮಾಡ್ತೀನಿ. ಅದು ಚೆನ್ನಾಗಿತ್ತು ಫ್ರೆಂಚ್ ಫ್ರೈಸ್, ನನ್ನ ಮಗಳಿಗೆ ತುಂಬಾ ಇಷ್ಟ ಅದು.
ಚೆನ್ನಾಗಿದ್ಯಾ ಚಿನಿ? ಸೂಪರಾ? ಈಗ
ಬಿಸಿ ಇದೆ.
ಆಮೇಲೆ ಬಂದು
ಸೂಪರ್ ಆಗಿದೆಯಾ?
ತುಂಬಾ ಚೆನ್ನಾಗಿದೆ.
ಸೊ ಅವರು ಕೂಡ ಹೊಸದಾಗಿ ಓಪನ್ ಮಾಡಿದ್ದಾರೆ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅವರಿಗೆ. ಸೊ ಎಲ್ಲ ಐಟಮ್ಸೂ ತುಂಬಾ ಚೆನ್ನಾಗಿತ್ತು. ನಾವು corn pakoda, veg sandwich, French fries ಎಲ್ಲ ತೊಗೊಂಡ್ವಿ. ಟೇಸ್ಟ್ ಅಂತೂ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಸೊ ಯಾರೆಲ್ಲ ಹಾಸನ್ಗೆ ವಿಸಿಟ್ ಮಾಡ್ತೀರಾ, ಹಾಸನದಲ್ಲೇ ಇರ್ತೀರಾ, ಒಂದು ಸತಿ ಹೋಗಿ ವಿಸಿಟ್ ಮಾಡಿ. ಸೊ ನೆಕ್ಸ್ಟ್ ನಾವು ತೊಗೊಂಡಿದ್ದು ಕ್ರಿಸ್ಪಿ ಕಾರ್ನು ಮತ್ತು ಪೈನಾಪಲ್ ಮಿಲ್ಕ್ ಶೇಕು ಸತ ಟೇಸ್ಟ್ ಮಾಡಿದ್ವಿ.
ತಗೋ
ತುಂಬಾ ಚೆನ್ನಾಗಿತ್ತು, ಹೊಟ್ಟೆ ಅಂತೂ ತುಂಬಿತು.
ಅದೇ ಅದು ಪುಡಿ ತಗೋ, ಅದಕ್ಕೆ ಕೊಟ್ಟಿದ್ದಾರೆ ಆಂಟಿ.
ಸೊ ಅವಳು ಇನ್ನೂ ಏನಾದ್ರು ತಗೊಳ್ಳಿ, ಟೇಸ್ಟ್ ಮಾಡಿ ಅಂತ ಹೇಳಿದ್ಲು.
ತಗೋ ಚಿನ್ನಿ.
ಬಟ್ ನಮಗೆ ಹೊಟ್ಟೆನೇ ತುಂಬಿಡ್ತು.
ಅಲ್ಲಿ ಟಿಶ್ಯೂ ಪೇಪರ್ ಕೊಡೆ ಅವಳಿಗೆ.
ಇವರು ನಮ್ಮ ತಂಗಿ, ಇವರು ಅವರಮ್ಮ, ಇವರಮ್ಮ, ಅಕ್ಕ ತಂಗಿ, ಅವಳು ತಂಗಿನೇ, ಚಿಕ್ಕಮ್ಮನ.
ಅಕ್ಕ ತಂಗಿ, ನನ್ನ ಚಿಕ್ಕಮ್ಮನ ಮಗಳು ಇವಳು, ನನ್ನ ಚಿಕ್ಕಪ್ಪನ ಮಗಳು ಇವರು, ಚಿಕ್ಕಮ್ಮನ ಮಗಳು.
ಚಿಕ್ಕಮ್ಮನ ಮಗಳು, ಚಿಕ್ಕಮ್ಮನ ಮಗಳು.
ನಾನು ಅಪ್ಪನ ಕಡೆಯಿಂದ, ಅವಳು ಅಮ್ಮನ ಕಡೆಯಿಂದ.
ಅಪ್ಪನ ಕಡೆಯಿಂದ, ನಾವು ಅಮ್ಮನ ಕಡೆಯಿಂದ.
ಅಪ್ಪನ ಕಡೆ ಅಮ್ಮನ ಕಡೆ.
ಏಯ್, ಅಪ್ಪ ಅಮ್ಮ ಇನ್ನೇನು, ಮಾವನ್ ಮಗಳೇ ತಾನೇ ನಿಮ್ಮ
ಅಂದ್ರೆ
ಅದೇ.
ಅಮ್ಮ.
ಒಟ್ನಲ್ಲಿ ಹೇಳಿದ್ದು.
ಏ ತಗೊಳಪ್ಪ ಕುಡಿ ಅಲ್ಲೇ. ನಮ್ಮ ನಾದಿನ ಮನೆಗೆ ಹೋಗಿ ಏನೂ ಇಲ್ಲ, ಹಂಗ ಮಕ್ಕಳವ್ರೆ, ಅವಳಿಗೆ ಇಷ್ಟ ಬಂದಿತ್ತು.
ಇವ್ರ ಅಂಗಡಿ ಪಕ್ಕದಲ್ಲೇ ಇನ್ನೊಬ್ಬರು ಹೊಸದಾಗಿ ಅಂಗಡಿನೂ ಓಪನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು 15-20 ಡೇಸ್ ಆಯಿತು. ಫ್ಯಾನ್ಸಿ ಸ್ಟೋರ್ಸ್ ಮತ್ತು ಬಟ್ಟೆ ಅಂಗಡಿ ಎರಡೂ ಒಟ್ಟಿಗೆ ಇದೆ ಒಂದೇ ಅಂಗಡಿಯಲ್ಲಿ. ಅವ್ರ ಹತ್ರ ಕಾರ್ಡ್ ಸೆಟ್ಟು ಮತ್ತು ಜೀನ್ಸ್ ಪ್ಯಾಂಟ್, ಲೆಗ್ಗಿಂಗ್ಸು, ಕುರ್ತೀಸು ಎಲ್ಲವೂ ಸಿಗುತ್ತೆ. ಸೊ ಆಫರು ಕೂಡ ಇದೆ. ಕುರ್ತೀಸು 1000ಕ್ಕೆ 5 ಕುರ್ತಿ ಇದೆಯಂತೆ. ಸೊ ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ಕ್ಲಿಪ್ಸು ಎಲ್ಲ ನಾನು ಸತ ತಗೊಂಡೆ. ರೀಸನಬಲ್ ರೇಟು, ಬ್ಯಾಂಗ್ಳೂರ್ಗಿಂತನೂ ರೀಸನಬಲ್ ರೇಟು ಅವ್ರ ಹತ್ರ. ಕುರ್ತೀಸು ಅಷ್ಟೇ ಎಲ್ಲ ಚೆನ್ನಾಗಿದೆ. ನಾನು ಸತ ಒಂದು ಕುರ್ತಿನ ತಗೊಂಡಿದ್ದೀನಿ. ಮತ್ತು ಮಕ್ಕಳಿಗೆ ಕ್ಲಿಪ್ಸು ಎಲ್ಲ ಪರ್ಚೇಸ್ ಮಾಡಿದೆ. ಯಾರೆಲ್ಲ ಹಾಸನದಲ್ಲಿ ಇದ್ದೀರಾ, ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಹಾಸನ್ಗೆ, ಒಂದು ಸತಿ ಇವ್ರ ಅಂಗಡಿಗೂ ವಿಸಿಟ್ ಮಾಡಿ. ಮಲ್ನಾಡ್ ಕಾಲೇಜ್ ಪಕ್ಕದಲ್ಲೇ ಇರೋದು ಶ್ರೀಶಾ ಇಂಡಿಯಾ ಮತ್ತು ಇವ್ರ ಫ್ಯಾನ್ಸಿ ಸ್ಟೋರ್ಸು.
ಅವ್ರು ಇವರಿಬ್ರು ಅಕ್ಕಂದಿರು ನನಗೆ, ಬಟ್ ಹೈಟ್ ವೈಸ್ ಅಲ್ಲಿ ನಾನೇ ಜಾಸ್ತಿ ಹೈಟು. ನಿಜ ಆಗ್ಲ.
ಎಲ್ಲವೂ ಟೇಸ್ಟ್ ಚೆನ್ನಾಗಿತ್ತು ಪುಟಿ.
ಚೆನ್ನಾಗಿತ್ತಾ?
ನಾವು ಇನ್ನೊಂದ್ಸತಿ ಖಂಡಿತ ವಿಸಿಟ್ ಮಾಡ್ತೀವಿ.
ಹೌದಾ?
ಅಮ್ಮನ ಮನೆಗೆ ಬಂದಾಗ ವಿಸಿಟ್ ಮಾಡು.
ಇಷ್ಟ ಆಯ್ತಾ?
ಎಲ್ಲ ಇಷ್ಟ ಆಯ್ತು.
ಎಲ್ಲರೂ ಬನ್ನಿ, ಇಲ್ಲೇ ಮಲ್ನಾಡ್ ಕಾಲೇಜು ನಿಯರ್ ಇರೋದು, ಬನ್ನಿ.
ಸೊ ನೀವು ಎಲ್ಲ ಒಂದ್ಸ
ನಮ್ಮ ಹತ್ರ ಒಳ್ಳೆ ವೆರೈಟಿ ವೆರೈಟಿ ಸಿಗುತ್ತೆ, DBC ಸಿಗುತ್ತೆ, ತ್ರಿವೇಣಿ ಡೆಸರ್ಟ್ ಎಲ್ಲ ರೀಸನಬಲ್ ರೇಟಲ್ಲಿ ಸಿಗುತ್ತೆ, ಎಲ್ಲ ವಿಸಿಟ್ ಮಾಡಿ.
ಓಕೆ, ಶ್ರೀಶಾ ಇಂಡಿಯಾ ಒಂದ್ಸತಿ ವಿಸಿಟ್ ಮಾಡಿ ಹಾಸನಿಗೆ ಬಂದ್ರೆ.
ಹಾಂ, ಶ್ರೀಶೈಲ. ಓಕೆ,
ನದಿಯಾ, ಚೆನ್ನಾಗಿತ್ತಾ ಫ್ರೆಂಚ್ ಫ್ರೈಸು? ಹಾ,
ಮಾತಾಡು,
ಬಾಯ್.
ಬಾಯ್ ಬಾಯ್ ಮಾಡು.
ಬಾಯ್. ನಿನ್ನ ಹೆಸ್ರೇನು?
ಗುರುವಾರ ಬರೋಣ, ಗುರುವಾರ ಬರೋಣ. ಬಾಯ್. ಚೆನ್ನಾಗಿ ಮಾಡ್ಕೊಟ್ರಿ ಸ್ಯಾಂಡ್ವಿಚ್.
ಲಾಸ್ಟ್ ಟೈಮು ಹಾಸನ್ಗೆ ಹೋದಾಗ ಇವ್ರ ಮನೆಗೂ ವಿಸಿಟ್ ಮಾಡಿದ್ದೆ. ಬಟ್ ಇವಾಗಲೂ ಅಷ್ಟೇ ತುಂಬಾ ಹಿಂಸೆ ಮಾಡಿದ್ಲು ಬನ್ನಿ ಅಂತ. ಬಟ್ ನನಗೆ ಟ್ರೈನಿಗೆ ಟೈಮ್ ಆಗ್ತಾಯಿತ್ತು, ಅದಕ್ಕೆ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿ ಮತ್ತೆ ಆಂಟಿ ಮನೆಗೆ ಹೋದ್ವಿ. ಬಟ್ ನನಗಂತೂ ಊಟನೇ ಬೇಕಿತ್ತಿಲ್ಲ ಆಂಟಿ, ಬಟ್ ತುಂಬಾ ಹಿಂಸೆ ಮಾಡಿದರು, ಸ್ವಲ್ಪ ಆದರೂ ಊಟ ಮಾಡಿಕೊಂಡು ಹೋಗು ಅಂತ. ಸೊ ಊಟ ಮಾಡಿಕೊಂಡು ಮತ್ತೆ ಟ್ರೈನ್ ಹತ್ತಿ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ಸೊ ಶ್ರವಣ ಬೆಳಗೊಳ ಸಿಗುತ್ತೆ ಟ್ರೈನಲ್ಲಿ ಹೋಗ್ಬೇಕಾದ್ರೆ. ಸೊ ಗೊಮ್ಮಟೇಶ್ವರ ಸ್ಟ್ಯಾಚುನ ನೋಡಿದೆ. ಸೊ ಅದಕ್ಕೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತಗೊಂಡು ಹಾಕಿದ್ದೀನಿ ವಿಡಿಯೋಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, like, share, comment and subscribe to my channel. Thank you.